ಸ್ನೇಹಿತರೆ, ನಾಳೆ ಆಚರಣೆ ಮಾಡುವಂಥ ಪತಿ ಸಂಜೀವಿನಿ ವ್ರತದ ಬಗ್ಗೆ ಈಗಾಗಲೇ ಪೂರ್ಣ ವಿವರವಾಗಿ ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿನಿ. ಇನ್ನು ಅರ್ಘ್ಯ ಪ್ರದಾನವನ್ನು ಯಾವ ರೀತಿ ಮಾಡಬೇಕು, ಜೊತೆಗೆ ದಾರ ಇರ್ತದೆ. ಕೆಲವ್ರ ಮನೆಯಲ್ಲಿ 9 ಎಳೆ ದಾರ ಹಾಕ್ಕೊಂಡ್ರೆ ಇನ್ನು ಕೆಲವ್ರ ಮನೆಯಲ್ಲಿ 10 ಎಳೆ ದಾರವನ್ನು ಹಾಕ್ಕೊಳ್ತಾರೆ. ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಅದ ಆ ರೀತಿಯಾಗಿ ಹಾಕ್ಕೊಳ್ಬೇಕು. ಇನ್ನು ಕೆಲವ್ರ ಮನೆಯಲ್ಲಿ 5 ಎಳೆ ದಾರವನ್ನು ಕೂಡ ಹಾಕ್ಕೊಳ್ತಾರೆ. ಆ ದಾರವನ್ನು ನಿಮ್ಮ ಮನೆಯಲ್ಲಿ ಏನು ಪದ್ಧತಿ ಅದ ಹಾಕ್ಕೊಳ್ಬೋದು. ಅಕಸ್ಮಾತ್ ನಮ್ಮ ಮನೆಯಲ್ಲಿ ಏನೂ ಗೊತ್ತೇ ಇಲ್ಲ ನಮಗೆ ಅನ್ನೋರಾದರೆ 10 ಎಳೆ ದಾರವನ್ನು ಹಾಕ್ಕೊಳ್ಬೋದು. ಇನ್ನು ಈ ದಾರವನ್ನು ಯಾವತ್ತು ತೆಗಿಬೇಕು ಅಂತಂದರೆ ನಾಗರ ಪಂಚಮಿ ದಿವಸ ಈ ದಾರವನ್ನು ತೆಗಿಬೇಕು. ಏನು ಹುತ್ತಕ್ಕೆ ಹಾಲು ಹಾಕ್ಲಿಕ್ಕೆ ಹೋಗಿರ್ತೀರಲ್ಲ, ಆ ಹುತ್ತಕ್ಕೆ ಅದನ್ನು ದಾರವನ್ನು ಹಾಕಿ ಬರ್ತಾರೆ. ಇನ್ನು ಕೆಲವ್ರ ಮನೆಯಲ್ಲಿ ತುಳಸಿ ಕಟ್ಟೆಯಲ್ಲಿ ಕೂಡ ಅದನ್ನು ಹಾಲು ತುಪ್ಪ ಹಾಕಿ ಮನ್ನಿಸ್ಬೋದು. ಇನ್ನು ದಾರ ಕಟ್ಕೊಳ್ಳೋಕ್ಕಿಂತ ಮುಂಚೆ ದೇವರ ಪೂಜೆ, ನೈವೇದ್ಯ, ಅಡುಗೆ ನೈವೇದ್ಯ, ತಾಂಬೂಲ ಎಲ್ಲ ಪ್ರದಕ್ಷಿಣ ನಮಸ್ಕಾರ ಆದಮೇಲೆ ಅರ್ಘ್ಯವನ್ನು ಕೊಡಬೇಕು. 3 ಸಲ ಅರ್ಘ್ಯವನ್ನು ಕೊಡಬೇಕು ಭಗವಂತನಿಗೆ. ಯಾವ ರೀತಿ ಅರ್ಘ್ಯವನ್ನು ಕೊಡಬೇಕು ಅಂತ ಈಗಾಗಲೇ ಅರ್ಘ್ಯ ಪ್ರದಾನ ಗೊತ್ತದ ನಿಮ್ಗೆ ಹೆಂಗೆ ಅಂತೇಳಿ. ಮೊದಲೇ ಅರ್ಘ್ಯ ಓಂ ಸದ್ಯೋ ಜಾತಾಯ ನಮಃ ಮಂತ್ರದಿಂದ ಒಂದು ಹೂವನ್ನು ಇಟ್ಕೊಳ್ಬೇಕು, ಅಕ್ಷತೆಯನ್ನು ಇಟ್ಕೊಳ್ಬೇಕು, ಮತ್ತು ನೀರನ್ನು ಹಾಕ್ಕೊಂಡು ಅರ್ಘ್ಯಂ ಗ್ರಹಾಣ ಭಗವಾನ್ ಭಕ್ತ್ಯಾ ದತ್ತಂ ಮಹೇಶ್ವರ ಪ್ರಯಚ್ಛ ಮೇ ಮನಸ್ತುಷ್ಟಿಂ ಭಕ್ತಾನಾಂ ಇಷ್ಟದಾಯಕ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಅರ್ಘ್ಯವನ್ನು ಕೆಳಗೆ ಅಂದರೆ ಒಂದು ಕೆಳಗೆ ತಟ್ಟೆ ಇಟ್ಕೊಂಡಿರಬೇಕು, ಅದರಲ್ಲಿ ನೀರು ಹಾಕ್ಕೊಂಡು ಬಿಡಬೇಕು. ನಂತರ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಅಭಿಷ್ಟ ಸಿದ್ಧಿಂ ಕುರುಮೆ ಶಿವಾವ್ಯಯ ಮಹೇಶ್ವರ ಭಕ್ತಾನಾಂ ಇಷ್ಟನಾರ್ಥಂ ಮೂರ್ತಿಕೃತ ಕಳೇವರ ಅಂಥೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ದಶ ಎಳೆ ದಾರವನ್ನು ಕೈಯಲ್ಲಿ ಹಿಡ್ಕೊಳ್ಬೇಕು. ಮೃತ್ಯುಂಜಯ ನಮಸ್ತುಭ್ಯಂ ತವಮೇ ಸೂತ್ರಧರಣ ಸೌಭಾಗ್ಯ ಧನಧಾನ್ಯಂಚ ಪ್ರಜಾವೃದ್ಧಿಂ ಸದಾ ಕುರು ಅಂಥೇಳಿ ಆ ದಾರವನ್ನು ಗಂಡನ ಕೈಯಲ್ಲಿ ಕಟ್ಟಿಸ್ಕೋಬೇಕು, ಅಥವಾ ಗಂಡ ಮನೆಯಲ್ಲಿ ಇರದೇ ಇದ್ದರೆ ಅತ್ತೆ ಹಿರೇ ಮನುಷ್ಯರು ಯಾರು ಇರ್ತಾರೋ ಅವ್ರ ಕಡೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಕೊಟ್ಟು ನಮಸ್ಕಾರ ಮಾಡಿ ಆ ದಾರವನ್ನು ಕಟ್ಟಿಸ್ಕೊಳ್ಬೇಕು. ಅಕಸ್ಮಾತ್ ಮನೆಯಲ್ಲಿ ಯಾರೂ ಇಲ್ಲ ಅಂತಂದರೆ ಹಿರಿಯರ ಸ್ಮರಣೆಯನ್ನು ಮಾಡಿ ನೀವೇ ಕಟ್ಕೊಳ್ಬೇಕು ದಾರವನ್ನು ದೇವ್ರ ಮುಂದೆ ಕುಳಿತುಕೊಂಡು. ಈ ಮಂತ್ರವನ್ನು ಕೇಳ್ತಾ ಕಟ್ಕೊಂಡ್ರೆ ಸಾಕು. ನಂತರ ಒಂದು ಸಣ್ಣ ಕಥೆ ಇರ್ತದೆ, ಆ ಕಥೆಯನ್ನು ಕೂಡ ನೀವು ಕೇಳಬೇಕಾಗ್ತದೆ. ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ, ಒಂದು ಸಣ್ಣ ಕಥೆಯದ ಹೇಳ್ತೀನಿ ಕೇಳ್ರಿ, ನಂತರ ಶ್ಲೋಕವನ್ನು ಹೇಳ್ಕೊಡ್ತೀನಿ.
ಪೂರ್ವಕಾಲದಲ್ಲಿ ಸೌರಾಷ್ಟ್ರ ಅನ್ನುವ ದೇಶದಲ್ಲಿ ವಜ್ರಬಾಹು ಅನ್ನುವ ಒಬ್ಬ ರಾಜ ಇರ್ತಾನೆ. ಆತನಿಗೆ ಒಬ್ಬನೇ ಮಗ ಇರ್ತಾನೆ. ಆತನ ಹೆಸರು ಜಯಶೇಖರ ಅಂಥೇಳಿ. ಆ ಜಯಶೇಖರನಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಮರಣ ಪ್ರಾಪ್ತಿಯಾಗ್ಬಿಡ್ತದೆ. ಹೀಗಾಗಿ ಆ ಸತ್ತಂಥ ಮಗನನ್ನು ಅವನ ಅಂತ್ಯ ಸಂಸ್ಕಾರವನ್ನು ಮಾಡಬೇಕು ಅನ್ನುವಷ್ಟರಲ್ಲಿ ಅಲ್ಲಿಯ ರಾಜಪುರೋಹಿತರು ಎಲ್ಲರೂ ಹೇಳ್ತಾರೆ, ಆತನಿಗೆ ಮದುವೆಯನ್ನು ಮಾಡಿಯೇ ನೀವು ಆತನಿಗೆ ದಹನ ಸಂಸ್ಕಾರವನ್ನು ಮಾಡಬೇಕಾಗ್ತದೆ ಅಂತ ಹೇಳಿದಾಗ, ಆಗ ಶವದೊಂದಿಗೆ ಯಾರು ಮದುವೆ ಆಗ್ತಾರೆ ಅನ್ನುವ ಚಿಂತೆ ಶುರುವಾಗ್ತದೆ. ಆಗ ರಾಜ ಡಂಗುರವನ್ನು ಹೊಡೆಸ್ತಾನೆ, ಯಾರು ನನ್ನ ಮಗನ ಶವನದೊಂದಿಗೆ ಮದುವೆ ಮಾಡ್ಕೋತಾರೋ ಅವರಿಗೆ ಅರ್ಧ ರಾಜ್ಯವನ್ನು ನಾನು ಕೊಡ್ತೇನೆ ಅಂತ ಹೇಳಿ. ಆ ಊರಿನಲ್ಲಿ ಒಬ್ಬ ಬಡ ಬ್ರಾಹ್ಮಣ ಇರ್ತಾನೆ. ಆತನಿಗೆ ಆತನ ಬಡತನದಿಂದ ಬಹಳನೇ ಬೇಸತ್ತು ಹೋಗ್ಬಿಟ್ಟಿರ್ತಾನೆ. ಆತನಿಗೆ ಅಂದರೆ ಕನ್ಯಾಮಣಿಗಳು ಅಂದರೆ ಹೆಣ್ಣು ಮಕ್ಕಳು ಬಹಳನೇ ಇರ್ತಾರೆ. ಆಗ ಯೋಚನೆ ಮಾಡ್ತಾನೆ, ಒಂದು ಮಗಳನ್ನು ನಾನು ಅಲ್ಲಿ ಕೊಟ್ಬಿಟ್ರೆ ನನ್ನ ಉಳುಕಿದ ಹೆಣ್ಣು ಮಕ್ಕಳ ಬದುಕು ಒಳ್ಳೆಯದಾಗ್ತದೆ, ಅದಕ್ಕಾಗಿ ನಾನು ನನ್ನ ಮಗಳನ್ನು ಕೊಟ್ಟು ಲಗ್ನವನ್ನು ಮಾಡ್ತೀನಿ ಅಂತ ಹೇಳಿ ಮುಂದೆ ಬರ್ತಾನೆ. ಅತ್ಯಂತ ಪರಶಿವನ ಭಕ್ತನಾದಂಥ ಆ ಒಂದು ಬ್ರಾಹ್ಮಣ ತನ್ನ ಮಗಳನ್ನು ಕೊಟ್ಟು ಲಗ್ನವನ್ನು ಮಾಡ್ತಾರೆ. ಲಗ್ನವನ್ನು ಎಲ್ಲ ಮಾಡಿ ನಂತರ ಆ ಒಂದು ದೇಹಕ್ಕೆ ಅಂತ್ಯ ಸಂಸ್ಕಾರವನ್ನು ಮಾಡಬೇಕು ಅಂಥೇಳಿ ಆ ಹೆಣ್ಣು ಮಗಳನ್ನು ಸಹಿತ ಆ ಸ್ಮಶಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ರಾಜನ ಮಗನಿಗೆ ಅಂತ್ಯ ಸಂಸ್ಕಾರವನ್ನು ಮಾಡಿ, ಅಂದರೆ ಅಗ್ನಿ ಸ್ಪರ್ಶವನ್ನು ಮಾಡಿ ಎಲ್ಲರೂ ಮರಳಿ ಬಂದುಬಿಡ್ತಾರೆ. ಆದರೆ ಆಕೆಯ ಏನು ಮದುವೆ ಆಗಿರ್ತದಲ್ಲ ಆ ಹೆಣ್ಣು ಹುಡುಗಿಯನ್ನು ಅಲ್ಲೇ ಬಿಟ್ಟು ಬಂದುಬಿಡ್ತಾರೆ. ಆಕೆಗೆ ಏನೂ ಅರಿಯದಂಥ ಮುಗ್ಧ ಬಾಲಕಿ ಅದು. ಆಗ ಆಕೆಗೆ ಅಳ್ಲಿಕ್ಕೆ ಶುರು ಮಾಡಿಬಿಡ್ತಾಳೆ. ಆಕೆಯ ಅಳುವನ್ನು ನೋಡಿದಂಥ ಪಾರ್ವತಿಗೆ ಈ ದೃಶ್ಯವನ್ನು ಕಂಡು ಮನ ಕರಗಿಬಿಡ್ತದೆ. ಆಗ ಆಕೆ ವರುಣ ದೇವರ ಸ್ಮರಣೆಯನ್ನು ಮಾಡಿಕೊಂಡು ಆ ಶವದ ಮೇಲೆ ಮಳೆಯನ್ನು ಸುರಿಸುವಂತೆ ಕೋರ್ತಾಳೆ. ಯಾಕಂದರೆ ಆ ಅಗ್ನಿ ಶಾಂತವಾಗಬೇಕು, ಆ ದೇಹ ಏನೂ ಸುಡಲಾರ್ದಂತೆ ನೋಡಿಕೊಳ್ಳಿಕ್ಕೆ ಅಗ್ನಿ ದೇವರಿಗೆ ಮಳೆಯನ್ನು ಸುರಿಸುವಂತೆ ಹೇಳ್ತಾಳೆ. ಆಗ ಆಕೆ ವೃದ್ಧ ರೂಪದಲ್ಲಿ ಬಂದು ಆ ಮಗುವನ್ನು ಸಂತೈಸಿ, ನೀನು ಈ ದಿನ ಜ್ಯೋತಿ ಭೀಮೇಶ್ವರ ಪೂಜೆಯನ್ನು ಮಾಡು, ಇಲ್ಲಿರುವಂಥ ಎಲ್ಲ ಸಾಮಗ್ರಿಗಳನ್ನ, ಹೂಗಳನ್ನು, ಬೆಳೆದಿರುವಂಥ ಹೂಗಳನ್ನ ತಂದು ಶಿವನ ಪೂಜೆಯನ್ನು ಮಾಡು, ನಿನ್ನ ಪತಿಗೆ ಆಯುಷ್ಯ ವೃದ್ಧಿ ಆಗ್ತದ, ಮತ್ತೆ ಮರಳಿ ನಿನ್ನ ಪತಿಯನ್ನು ಪಡೀತೀಯಾ ಅಂಥೇಳಿ ಆಕೆ ಪೂಜೆ ಎಲ್ಲ ವಿವರವನ್ನು ಆ ಮಗುವಿಗೆ ಹೇಳಿಕೊಟ್ಟು ಆಕೆ ಅದೃಶ್ಯಳಾಗ್ತಾಳೆ. ನಂತರ ಆ ಮಗು ಅಲ್ಲಿರುವಂಥ ಹೂಗಳನ್ನೆಲ್ಲ ತಗೊಂಬಂದು ಅಲ್ಲಿ ಯಾರೋ ಇಟ್ಟು ಹೋಗಿದ್ದಂಥ ದೀಪವನ್ನು ತಂದು ಆ ದೀಪದಲ್ಲಿ ಶಿವನನ್ನು ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡ್ತಾಳೆ.
ಆ ಪೂಜೆಗೆ ಮೆಚ್ಚಿದಂತಹ ಪರಮೇಶ್ವರ ಆಕೆಯ ಪತಿಗೆ ಮತ್ತೆ ಆಯುಷ್ಯವನ್ನು ಕೊಟ್ಟು ಸಲಹುತ್ತಾನೆ. ಅದಕ್ಕಾಗಿ ರಾಜಪುತ್ರನಿಗೆ ಮತ್ತೆ ಆಯುಷ್ಯ ಪ್ರಾಪ್ತಿ ಆಗ್ತದೆ, ಜೊತೆಗೆ ತಂದೆಯ ಮನೆ ದಾರಿದ್ರ್ಯ ಕೂಡ ದೂರ ಆಗ್ತದೆ. ಅದಕ್ಕಾಗಿ ಹೆಣ್ಣು ಮಕ್ಕಳು ಮಾಡುವಂಥ ಪೂಜೆಗಳು ಎರಡೂ ಮನೆಗೂ ಕೂಡ ಒಳ್ಳೆಯದಾಗ್ತದೆ ಅಂಥೇಳಿ. ಇನ್ನು ನಾಳೆ ವಿಶೇಷವಾಗಿ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಪೂಜೆ ಎಲ್ಲ ಮುಗಿದ ಮೇಲೆ 7 ಸಾರಿ ಈ ಶ್ಲೋಕವನ್ನು ಹೇಳ್ರಿ. ಪಿತಾಮಹ ಶಿರಶ್ಛೇದ ಪ್ರವೀಣಕರಪಲ್ಲವ ನಮಸ್ತುಭ್ಯಂ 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 ಮಹೇಶ್ವರ. ನಿಶುಂಭ ಶುಂಭ ಪ್ರಮುಖ ದೈತ್ಯ ಶಿಕ್ಷಣ ದಕ್ಷಿಣೆ ನಮಸ್ತುಭ್ಯಂ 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 ಮಹೇಶ್ವರಿ. ಶೈಲರಾಜಸ್ಯ ಜಾಮಾತಃ ಶಶಿರೇಖಾವತಂಸಕ ನಮಸ್ತುಭ್ಯಂ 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 ಮಹೇಶ್ವರ. ಶೈಲರಾಜಾತ್ಮಜೇ ಮಾತಃ ಶಾತಕುಂಭನಿಮಪ್ರಭೆ ನಮಸ್ತುಭ್ಯಂ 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 ಮಹೇಶ್ವರಿ. ಇಷ್ಟು ಈ ಶ್ಲೋಕವನ್ನು ನಾಳೆ 7 ಸಾರಿ ಪಾರಾಯಣ ಮಾಡಿರಿ. ಪತಿ ಪತ್ನಿಯ ನಡುವೆ ಬಾಂಧವ್ಯ ಕೂಡ ಒಳ್ಳೆಯದಾಗ್ತದೆ. ಪತಿಯಲ್ಲಿ ಏನಾದರೂ ಆರೋಗ್ಯ ತೊಂದರೆ ಇದ್ದರೂ ಕೂಡ ಕಡಿಮೆ ಆಗ್ತದೆ. ಮನೆಯಲ್ಲಿ ಕೂಡ ಮಕ್ಕಳಿಗೂ ಕೂಡ ಒಳ್ಳೆಯದಾಗ್ತದೆ. ಈ ರೀತಿಯಾಗಿ ನಾವು ಆಚರಣೆಯನ್ನು ಸರಿಯಾದ ಕ್ರಮದಲ್ಲಿ ಮಾಡಿದಾಗ ನಮಗೆ ಎಲ್ಲ ಫಲಗಳು ಪ್ರಾಪ್ತಿಯಾಗ್ತದೆ. ರಾತ್ರಿ ನೀವು ಮಲಗುವವರೆಗೂ ದೀಪ ಇದ್ದರೆ ಸಾಕು. ಮಾರನೇ ದಿವಸ ಬೆಳಗ್ಗೆ ಎದ್ದು ಬಂದು ಸ್ನಾನವನ್ನು ಮಾಡಿ ಅಕ್ಷತೆಯನ್ನು ಹಾಕಿ ಆ ಎಲ್ಲವನ್ನು ದೀಪ ಎಲ್ಲವನ್ನು ತೆಗಿಬೇಕು. ದೀಪದಲ್ಲಿ ಎಣ್ಣೆ ಉಳಿದಿದ್ದರೆ, ತುಪ್ಪ ಅಥವಾ ಎಣ್ಣೆ ಉಳಿದಿದ್ದರೆ ಅದನ್ನು ಬೇರೆ ಯಾವುದಾದ್ರೂ ಒಂದು ತುಳಸಿ ಹಚ್ಚುವಂಥ ದೀಪನೋ ಅಥವಾ ಇನ್ಯಾವುದೋ ದೀಪಕ್ಕೆ ಹಾಕಿ ದೀಪವನ್ನು ಹಚ್ಚಿಟ್ಟು ಅವನ್ನೆಲ್ಲ ಬತ್ತಿಯನ್ನೆಲ್ಲ ಯಾರೂ ತುಳಿದ ಹಾಗೆ ಗಿಡದಲ್ಲಿ ಹಾಕಬೇಕು. ಅಕ್ಕಿಯನ್ನು ಅಡುಗೆ ಮಾಡಲಿಕ್ಕೆ ಉಪಯೋಗಿಸ್ಬೋದು. ಈ ಪೂಜೆಯನ್ನು ಕೇವಲ ಮದುವೆ ಆದವರೇ ಮಾಡಬೇಕು ಅಂತ ಏನೂ ಇಲ್ಲ. ಮದುವೆ ಆಗದ ಹೆಣ್ಣು ಮಕ್ಕಳು ಸಹ ಒಳ್ಳೆಯ ಗಂಡ ಸಿಗಲಿ ಅಂತ ಕೂಡ ಈ ವ್ರತವನ್ನು ಆಚರಣೆ ಮಾಡ್ತಾರೆ. ಅದಕ್ಕಾಗಿ ಈ ವ್ರತವನ್ನು ಹೆಣ್ಣು ಮಕ್ಕಳು, ಮುತ್ತೈದೆಯರು, ಮದುವೆಯಾಗದ ಹೆಣ್ಣು ಮಕ್ಕಳು ಕೂಡ ಮಾಡಬಹುದು. ಇನ್ನು ಈ ವ್ರತಕ್ಕೆ ಉಪವಾಸ ಏನೂ ಇಲ್ಲ. ಪೂಜೆಯನ್ನೆಲ್ಲ ಮಾಡಿ ನಂತರ ಊಟವನ್ನು ಮಾಡ್ಬೋದು. ಇನ್ನು ಅಣ್ಣ ತಮ್ಮಂದಿರಿದ್ದರೆ ಅವರನ್ನು ಕರೆದು ಊಟಕ್ಕೆ ಹಾಕಿ ಅವರಿಗೂ ಕೂಡ. ಕೆಲವು ಕಡೆ ಭಂಡಾರ ಅಂತ ಹೇಳ್ತೇವೆ, ಅಂದರೆ ಕಡುಬಿನೊಳಗೆ ದುಡ್ಡನ್ನು ಹಾಕ್ಕೊಂಡು ಹಾಕಿ ಮಾಡಿರ್ತಾರೆ. ಅದನ್ನು ಹೊಚ್ಚಲ ಮೇಲೆ ಅಣ್ಣ ತಮ್ಮಂದಿರ ಕಡೆಯಿಂದ ಅದನ್ನು ಬಡಿಸ್ತಾರೆ. ಈ ರೀತಿ ಮಾಡಿ ನಂತರ ಆತನಿಗೆ ಆರತಿಯನ್ನು ಮಾಡಿ ಏನಾದರೂ ಉಡುಗೊರೆಯನ್ನು ಕೊಡುವಂಥ ಪದ್ಧತಿ ಕೂಡ ಕೆಲವು ಕಡೆ ಅದ. ಈ ರೀತಿಯಾಗಿ ನಾಳೆ ವಿಶೇಷವಾಗಿರೋದ್ರಿಂದ ಆಚರಣೆಯನ್ನು ಮಾಡಿರಿ. ಸಿದ್ಧಿಯೋಗದಲ್ಲಿ ಬಂದದ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.